ಕಳಸಕಾಯಿ ಎಲ್ಲ ತೊಗೊಂಡೋಗಿಟ್ಕೊಂಡು ನಾನು ಪೂಜೆ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಮಗನಿಗೋಸ್ಕರ ನಾನು ಬಂದಿದ್ದು, ನನ್ನ ಮನೆ ಮಗನಿಗೆ. ಮಗನೂ ಪರವಾಗಿಲ್ಲ, ಹೇಳಿದ್ದು ಅನ್ನೆಲ್ಲ ಕೇಳ್ತಾ ಇದ್ದಾನೆ. ಒಂದು ಮನೆದೊಂದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಒಂದು ಮಗಂದೊಂದು ಪ್ರಾಬ್ಲಮ್ ಇತ್ತು. ಪರವಾಗಿಲ್ಲ, ಚೆನ್ನಾಗಾಗಿದೆ. ಆಮೇಲೆ ನನಗೆ ಆರೋಗ್ಯ ಒಂದು ಸ್ವಲ್ಪ ಸುಸ್ತಾಗೋದು ತುಂಬಾನೇ, ಈಗ ಪರವಾಗಿಲ್ಲ, ಒಂಥರ ನೆಮ್ಮದಿಯಾಗಿದೆ ಮನಸ್ಸೆಲ್ಲ.
ನಮ್ಮ ಮನೆ ಭಾಳ ಏನು ಕಷ್ಟ ಆಗಿತ್ತು ನಮಗೆ, ಅದು ಬೇಡ್ಕೊಂಡಿದ್ವಿ. ನಮಗೆ ಕಷ್ಟದಾಗೆ ಭಾಳ ಕಣ್ಣೀರ ಕೈ ತಕೊಂಡಿದ್ವಿ. ಹಂಗಾಗಿ ಅಮ್ಮಗೆ ಬಂದು ಬೇಡ್ಕೊಂಡ್ವಿ. ಅವಾಗಿಂದ ನಮಗೆ ಭಾಳ ಅನುಕೂಲ ಆಯ್ತು.
ಬಾರಮ್ಮ ಬಡವರ ಮನೆಗೆ ದಯ ಮಾಡಮ್ಮ, ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಜಯ ಲಕ್ಷ್ಮೀ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶಿವಮೊಗ್ಗ ಜಿಲ್ಲೆ ಶಿಕಾರಿಪುರ ತಾಲೂಕು ಬಿಳಿಕಿ ಪೋಸ್ಟು ಕಾನಹಳ್ಳಿ ಗ್ರಾಮದಲ್ಲಿರುವ ಶ್ರೀ ಮಹಾಲಕ್ಷ್ಮಿ ದೇವಸ್ಥಾನ.
ಶ್ರೀ ಮಹಾಲಕ್ಷ್ಮಿ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಇವಾಗ 5 ವರ್ಷ ಆಯ್ತು ನಾವು ಇಲ್ಲಿ ಅಮ್ಮನವರನ್ನು ಪ್ರತಿಷ್ಠಾಪನೆ ಮಾಡಿ. ಅಮ್ಮನವರ ಮೂಲ ಸ್ಥಳ ಗದ್ದೆಯಲ್ಲಿರೋಂಥದ್ದು, ಅಂದರೆ ನಮ್ಮ ಭೂಮಿಯಲ್ಲಿರೋಂಥದ್ದು ಅಂತೇಳಿ. ಅಲ್ಲಿ ಏಳಿಗೆಮ್ಮ ಮತ್ತು ಭೂತೇಶ್ವರ, ಚೌಡೇಶ್ವರಿ, ಈಶ್ವರ, ಬಸವಣ್ಣ ಎಲ್ಲ ದೇವರು ಕೂಡ ನಮಗೆ ಸಿಕ್ಕಿರುವಂಥ ಕಾರಣಕ್ಕೋಸ್ಕರ ವರ್ಷವೂ ಪ್ರತಿ ವರ್ಷವೂ ಕೂಡ ಅಮ್ಮನವರನ್ನು ಜಾತ್ರೆ ಮೂಲಕ ನಾವು ದೀಪಾವಳಿ ಆಗಿ ಒಂದು 8 ದಿವಸದೊಳಗೆ ಇಲ್ಲಿ ಒಂದು ಪೂಜೆ ಇಟ್ಕೊಂಡಿರ್ತೇವೆ. ಏನು ಅಂತ ಹೇಳಿದರೆ ವಿಶೇಷವಾಗಿ ವೀರಭದ್ರೇಶ್ವರನ ಗುಗ್ಗಳ ಅಂತೇಳಿ. ಆ ಗುಗ್ಗಳವನ್ನು ಆ ಸನ್ನಿಧಾನದಿಂದ ಈ ಕ್ಷೇತ್ರಕ್ಕೆ ನಾವು ಬರಮಾಡ್ಕೊಂಡು ಇಲ್ಲಿ ನಂದಿಸುವಂಥ ಒಂದು ಕಾಯಕವನ್ನು ಮಾಡ್ತಿದ್ದೇವೆ.
ಶಶಿಧರ ಮುಕುಟಂ ಪಂಚವಸ್ತ್ರಂ ತ್ರಿನೇತ್ರಂ ಶೂಲಂ ವಜ್ರಂ ಚ ಖಡ್ಗಂ ಹರಿಷ್ಮಾವೈದಂ ದಕ್ಷಭಾಗ್ಯಂತಂ ನಾಗಂ ಪಾಸಂಚಗಂಡಂ ಬಳದಿತಾಂ ಸಾಕೋಂ ಶಿವಾಮಭಾಗೆ ನಾನಾಲಂಕಾರದೀಪ್ತಂ ಸ್ಫಟಿಕನಿಭಂ ಪಾರ್ವತೀಶಂ ನಮಾಮಿ. ಹರಃ ಓಂ ಶಿವ ಶಿವ ಶಂಭೋರಾಗ್ನೇಯ ಪ್ರವರ್ತಮಾನಶಾದ್ಯ ಬ್ರಹ್ಮಣಾಂ ಶರದೃತು ಕಾರ್ತೀಕ ಮಾಸ ಶುಕ್ಲಪಕ್ಷ ಏಕಾದಶಿ ತಿಥೋ ಮಂಗಳವಾಸರ ಪೂರ್ವಭಾದ್ರ ನಕ್ಷತ್ರ ಹರ್ಷಣ ಯೋಗ ಭವಕರಣ ಶುಭವಾರ ಶುಭ ನಕ್ಷತ್ರ ಶುಭಯೋಗ ಶುಭಕರಣ ಶುಭಾಯುಕ್ತಂ ಶುಭತಿಥೋ ಭವೆ ನಾತಿ ಭವೆ ಭವಸ್ಮಮಾಂ ಭವೋದ್ಭವಾಯ ನಮಃ. ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ಕಾಲಾಯ ನಮಃ. ಕಲವಿಕರಣಾಯ ನಮಃ. ಫಲಾಯ ನಮಃ. ಬಲಪ್ರಮದನಾಯ ನಮಃ. ಮನೋನ್ಮನಾಯ ನಮಃ.
ಅಮ್ಮನವ್ರ ಮೂಲ ಸ್ಥಳದಲ್ಲಿ ನಮಗೆ ಚಿಕ್ಕ ವಯಸ್ಸಿಂದಲೂ ಕೂಡ ದೇವಿ ಭಾಳಷ್ಟು ತೊಂದರೆ ಕೊಡ್ತಾ ಇತ್ತು. ಯಾಕೆ ಅಂತ ಹೇಳಿದ್ರೆ, ಈಗ ದೇವಿ ಕ್ಷೇತ್ರವನ್ನು ಆರಂಭ ಮಾಡಬೇಕು ಅಂತ ಒಂದು ಉದ್ದೇಶಕ್ಕೋಸ್ಕರ ಅಲ್ಲಿ ನಮಗೆ ಹೋದಾಗ ನಾಗರಹಾವು ಕಾಣೋವಂಥದ್ದು, ಆಮೇಲೆ ಏನೋ ಕನಸು ಕಾಣೋದು, ಸಮಸ್ಯೆ ಆಗೋದು, ದೇವ್ರ ವಿಗ್ರಹಗಳು ಕೂಡ ಕಣ್ಣಿಗೆ ಕಾಣಿಸೋದು. ಆನಂತರ ಕೆಲವು ವರ್ಷಗಳ ನಂತರದಲ್ಲಿ ದೇವ್ರ ವಿಗ್ರಹಗಳೇ ನಮಗೆ ಭೂಮಿ ಆಗಿವಾಗ ಸಿಕ್ಬಿಡ್ತು. ಸಿಕ್ಕಾದ್ಮೇಲೆ ಇದು ಯಾಕೆಲ್ಲ ಇದೆಲ್ಲ ಸಿಗ್ತೈತಿ ಅಂತೇಳಿ ನಾವು ಆಲೋಚನೆ ಮಾಡಿದಾಗ ಒಂದು ಸ್ವಲ್ಪ ಕೆಲವು ದಿನಗಳ ಕಾಲದಲ್ಲಿ ಮತ್ತೆ ಆನಂತರ ಮತ್ತೆ ನಾಗರಕಲ್ಲು ವಿಗ್ರಹಗಳು, ಏಳಿಗೆಮ್ಮ ಅನ್ನುವಂಥ ದೇವಿ ಎಲ್ಲ ದೇವರು ಕೂಡ ಸಿಕ್ಕಾದ್ಮೇಲೆ ನಮಗೆ ಇದೆಲ್ಲ ಯಾಕೆ ಸಿಗ್ತೈತಿ ಅಂತ ಆಶ್ಚರ್ಯ ಆಗ್ತಾಯಿತ್ತು. ಆನಂತರ ಒಂದು ದಿವಸ ಯುಗಾದಿ ಹಬ್ಬದ ದಿವಸ ಕನಸಲ್ಲಿ ಬಂದು, ಅಮ್ಮ ನೀವು ಅಲ್ಲಿ ಪೂಜೆ ಮಾಡೋಕೆ ಒಪ್ಕೊಳ್ಳದಿದ್ದಕ್ಕೆ ನಾವು ಈ ಕ್ಷೇತ್ರಕ್ಕೆ ಬಂದು ನಾವು ಇಲ್ಲಿ ವಾಸವಾಗಿವಿ ಅಂತ ಹೇಳಿ ಹೇಳಿದರು. ಅವಾಗಿಂದ ನಾವು ಕ್ಷೇತ್ರವನ್ನು ಆಯ್ಕೆ ಮಾಡ್ಕೊಂಡು ಇಲ್ಲಿ ಮಹಾಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾಯಿದ್ದೀವಿ. ಅಂದಿನಿಂದ ಇಂದಿವರೆಗೂ ಕೂಡ ಬಂದಂಥ ಎಲ್ಲ ಭಕ್ತರಿಗೂ ಕೂಡ ಒಳ್ಳೇದಾಗ್ತಾಯಿತ್ತು. ಏನು ಒಳ್ಳೇದಾಗ್ತೈತಿ ಅಂದರೆ, ಬಂದಂಥ ಭಕ್ತರಿಗೆ ಮೊದಲು ಮಕ್ಕಳಾಗುವಂಥದ್ದು, ಒಂದು 10-15 ವರ್ಷ ಮಕ್ಕಳಾಗದಿದ್ದಂಥವ್ರಿಗೂ ಕೂಡ ಈ ಕ್ಷೇತ್ರದಲ್ಲಿ ಮಕ್ಕಳಾಗ್ತೈತಿ. ಆನಂತರ ಆರೋಗ್ಯ ಸಮಸ್ಯೆ ಏನೇ ಒಂದು ದೊಡ್ಡ ಪ್ರಾಬ್ಲಮ್ ಇದ್ದರೂ ಕೂಡ ಈ ಕ್ಷೇತ್ರಕ್ಕೆ ಬಂದು 1-2 ದಿವಸದಲ್ಲಿ ಆರೋಗ್ಯ ಸಮಸ್ಯೆನೂ ಕೂಡ ಕಡಿಮೆ ಆಗ್ತೈತಿ. ಎಂಥದ್ದೇ ಕಾಯಿಲೆ ಆಗಿರಲಿ ಅದು ಇವತ್ತು ಉಳಿಯಲ್ಲ ಅಂದವರು ಕೂಡ ಮತ್ತೆ 2 ದಿವಸದಲ್ಲಿ ಚೇತರಿಸ್ಕೊಂಡು ಅವ್ರಿಗೆ ಒಳ್ಳೇದಾಗ್ತೈತೆ. ಯಾಕಂದರೆ ಆಸ್ಪತ್ರೆ ಸವಾಲಲ್ಲ, ಅದು ಈ ಕ್ಷೇತ್ರದಲ್ಲಿ ದೇವಿ ಮಹಿಮೆ ಆ ಥರ ಇದೆ. ಅವ್ರು ಯಾವುದೇ ಒಂದು ವಿಚಾರಕ್ಕೆ ಬಂದರೂ ಕೂಡ ಅವರ ಸಮಸ್ಯೆ 100ಕ್ಕೆ 100% ಒಳ್ಳೇದಾಗ್ತೈತಿ.
ಪಂಚಾಚಾರ್ಯ ಮಹಾರಾಜ್ ಕೆ, ಶ್ರೀ ಬಸವೇಶ್ವರ ಮಹಾರಾಜ್ ಕೆ, ಆಂಜನೇಯ ಸ್ವಾಮಿ ಮಹಾರಾಜ್.
ಇಲ್ಲಿ ಸಮರ ಇಲ್ಲದನ್ರಿ, ಇಲ್ಲದಾವ್ರಿ,
ಓಂ ತ್ರ್ಯಂಬಕಂ ಯಜಾಮಹಂ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರಕಮಿವ ಬಂಧನಂ ಮೃಕ್ಷ್ಯಾಮಾಮೃತಾತ್ ಪರಮಾನಂದ ಸೌರಭ್ಯಂ ಪರಿಪೂರ್ಣ ದಿಗಂತರಂ ಕರುಣಪರಂ ಗಂಧಂ ಕೃಪಾಯ ಪರಮೇಶ್ವರಾಂ ತ್ವರೇವನ ಸಂಭೂತಾನಾಂ ನಾನಾಗುಣ ಸಮನ್ವಿತಂ ಆನಂದಂ ಭವಾಮಿ ಸಹಿತಂ ನಮಾಮಿ ಕರ್ಪೂರದೀಪಂ ದರ್ಶಯಾಮಿ.
ನಿಮ್ಮನ್ನು ಸ್ತುತಿಸುವುದು ಈ ಜಗದ ಜನವೆಲ್ಲ. ಸುಜ್ಞಾನ ಸುಬುದ್ಧಿಯಂ ಕೊಟ್ಟು ನಮ್ಮೆಲ್ಲರನ್ನು ರಕ್ಷಿಸಬೇಕು. ಹಲವು ಮಾತೆಯನ್ನು ನೀನು ಒಲಿದು ಪಾದವನ್ನಿಟ್ಟ ನೆಲವೇ ಈ ಸುಕ್ಷೇತ್ರ, ನೆಲವೇ ಪಾವನ ತೀರ್ಥ. ನೆಲವದಂ ಶ್ರೀ ಗುರು ಸರ್ವ ಮಂಗಲ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಏಳಮ್ಮ ಶ್ರೀಮಾಂಬಿಕಾ ದೇವಿ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀ ಬಸವೇಶ್ವರನೆಂಬ ಐದಕ್ಷರಗಳು ನಮ್ಮ ಹೃದಯದೊಳಗಡಕವಾದರೆ ನಾವು ಮಾಡಿದ ಪಾಪಂಗಗಳೆಲ್ಲವೂ ದೂರವಾಗುವವು ನೋಡ.
ಹೇ ದೇವರ ದೇವ ದಯಾನಿಧಿ ಪಾವನ ಮೂರ್ತಿಯೇ, ಕೈಲಾಸದಲ್ಲಿ ಪರಶಿವನು ಕೈಲಾಸದಲ್ಲಿ ಕಡು ಸಂಭ್ರಮದಿಂದ ಕುಳಿತಿರಲು ನಾರದರ ಅಪ್ಪಣೆಯ ಮೇರೆಗೆ ಭೂಲೋಕಕ್ಕೆ ಬಂದಿರುವ ಸಾಂಬಶಿವನು ಪಂಚಪೀಠದಲ್ಲಿ ಉದ್ಭವರಾಗಿ ಶ್ರೀ ಗುರುಗಳಾಗಿ ಭೂಲೋಕಕ್ಕೆ ಬಂದು ಗುರುವೆಂಬೆರಡಕ್ಷರವು ಬಹಳ ಗೌರವದಿಂದ ಕೂಡಿರುವುದು ನೋಡ. ಗುರುವೇ ಸರ್ವಚಾರ ಸಂಪತ್ತಾಗಿ, ಗುರುವೇ ಆರಾಧ್ಯ ದೈವವಾಗಿ, ಗುರುವನ್ನು ಬಿಟ್ಟರೆ ಶರಣರ ಮಹಿಮೆಯ ತಿಳಿಯುವುದೇ ಶಿವ ಪರಿಪರಿ ಪಾಪದ ನರಕುರಿಗಳಿಗೆ. ಗುರುವು ಎಂದರ ಶಿರವ ತಂತಾನೆ ಭಾಗವದು ಅರಿವು ತಾ ಮಹಿಮೆತ್ತಿ ತೋರುವುದು. ಶಿಶುವಿನ ಮಸ್ತಕದಿ ಶಿಕ್ಷಣದ ಸಿರಿ ತುಂಬಿ ಜ್ಞಾನದ ಶಶಿ ಬೆಳಗಿಸಿದವರು.
ಅಷ್ಟೇ ಅಲ್ಲದೆ ಜ್ಞಾನದ ಆಗಡದೆ ಸುಜ್ಞಾನದ ಬೀಜವನ್ನು ಬಿತ್ತಿದಂತಹ ಮಹಾತ್ಮರು ತಾವಲ್ಲವೇ?
ಹೇ ದೇವರ ದೇವದಯಾನಿಧಿ ಪಾವನ ಮೂರ್ತಿಯೇ, ಕೈಲಾಸದಲ್ಲಿ ಶಿವನಿಂದ ಶಿವನಪ್ಪಣೆಯನ್ನು ಪಡೆದುಕೊಂಡವರಾಗಿ ಇದೇ ಈ ಭೂಲೋಕದಲ್ಲಿ ತಾಯಿಯ ಗರ್ಭದಲ್ಲಿ ಉದಯವಾಗಿ ಸಾಧು ಸಂತರಿಗೆ ವೀರಶೈವರಿಗೆ ಗುರುದೀಕ್ಷೆಯನ್ನೇ ಕೊಟ್ಟವರಾಗಿ ಲಿಂಗ ಪೂಜೆಯನ್ನು ಮಾಡಲಿಕ್ಕೆ ಹಚ್ಚಿದಂತಹ ಮಹಾತ್ಮರು ತಾವಲ್ಲವೇ?
ಹುಟ್ಟಿದಂತ ಮಗು ಪಾಠಗಳನ್ನು ಆಡಿ ಬೆಳೆಯುತ್ತಾ ಬೆಳೆಯುತ್ತಾ ಮದುವೆಯ ವಯಸ್ಸಿಗೆ ಬಂದ ಮೇಲೆ ನಾಡಿನ ನಾನಾ ಮೂಲೆಯಿಂದ ಕನ್ಯಾರತ್ನವನ್ನು ಹುಡುಕಿ ತಂದು
ಕೈ ಮೇಲೆ ಕೈ ಇರಿಸಿ ತೆಂಗಿನ ಫಲವಿರಿಸಿ ಹಾಲು ತುಪ್ಪವನ್ನೆರೆದು ಸಮಯಕ್ಕೆ ಸರಿಯಾಗಿ ವಧುವಿನ ಕಂಠಕ್ಕೆ ವರನ ಅಮೃತಹಸ್ತದಿಂದ ಮಾಂಗಲ್ಯ ಧಾರಣವನ್ನು ಮಾಡಿಸುವಂತಹ ವೇದಮೂರ್ತಿಗಳು ತಾವಲ್ಲವೇ?
ನೋಡಿ ಆತ್ಮೀಯ ಶರಣ ಬಂಧುಗಳೇ, ಬಾಲ್ಯಾವಸ್ಥೆ ಯವನಾವಸ್ಥೆಯು ಮುಗಿದ ಕಾಲಕ್ಕೆ ಬಂದಿದ್ದು ದೇವಾತ್ಮಕ್ಕೆ ಮುಪ್ಪು.
ದೇವಿಯನ್ನ ಯಾರು ಆರಾಧನೆ ಮಾಡ್ಕೊಂಡು ಪ್ರತಿ ನಾವು ಇಲ್ಲಿ ಒಂದು ಪದ್ಧತಿ ಹೇಳ್ತಾ ಇರ್ತೀವಿ, ಆ ಪದ್ಧತಿ ಪ್ರಕಾರ ಯಾರು ನಡ್ಕೊಂಡಿರ್ತಾರೋ ಅವ್ರಿಗೆ 100% ಆಗಿ ಒಳ್ಳೇದಾಗ್ತೈತಿ. ಆ ನಂತರದಲ್ಲಿ ಇಲ್ಲಿ ಹರಕೆಕಾಯಿ ಕೊಡುವಂಥದ್ದು ವಿಶೇಷವಾಗಿ, ಯಾಕಂದರೆ ಇಲ್ಲಿ ಎಲ್ಲರಿಗೂ ಕೂಡ ಏನೋ ಒಂದು ಸಮಸ್ಯೆಗಳಿರ್ತವೆ, ಆ ಸಮಸ್ಯೆಗಳನ್ನ ಗುಪ್ತವಾಗಿರ್ತವೆ. ಆ ಗುಪ್ತ ಸಮಸ್ಯೆಗಳನ್ನ ಇಲ್ಲಿ ಹಂಚ್ಕೊಳ್ಳೋದು ಭಾಳ ಕಷ್ಟ ಆಗ್ತಿರ್ತೈತೆ. ಹಾಗಾಗಿ ಅವರೇ ಮನಸ್ಸಿನಲ್ಲಿ ಸಂಕಲ್ಪ ಮಾಡ್ಕೊಂಡು ಅಮ್ಮನವರ ಮೂಲ ಸನ್ನಿಧಾನದಲ್ಲಿ ಹರಕೆಕಾಯಿಯನ್ನು ಕಟ್ಟುವಂಥ ವಿಚಾರವನ್ನು ಮಾಡ್ತಾ ಇದೀವಿ. ಅದನ್ನ ಕಟ್ಟಿ ಯಾರು ಪ್ರಶ್ನೆ ಕೇಳ್ಕೊಂಡು ಹೋಗ್ತಾ ಇದ್ದಾರೋ ಅವ್ರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ತೈತಿ. ಆದ್ರೆ ಆರೋಗ್ಯ ಸಮಸ್ಯೆ ಇದ್ದಂಥವ್ರಿಗೆ ಪ್ರತಿ ಭಾನುವಾರ ಇಲ್ಲಿ ಏಳಿಗೆಮ್ಮನ ತೀರ್ಥ ಸ್ನಾನ ಅಂದ್ರೆ ನಾಗದೋಷಗಳನ್ನ ಪರಿಹರಿಸ್ಬೇಕಾಗ್ತೈತಿ. ಯಾಕಂದ್ರೆ ಇವತ್ತು ಎಲ್ಲಾ ಕ್ಷೇತ್ರಗಳಲ್ಲಿ ದೊಡ್ಡ ದೊಡ್ಡ ಸಮಸ್ಯೆಗಳು ಅಂತ ಹೇಳಿದ್ರೆ ನಾಗದೋಷ ಸಮಸ್ಯೆಗಳು. ಈ ಕ್ಷೇತ್ರದಲ್ಲಿ ನಾಗದೋಷ ಸಮಸ್ಯೆಗಳಿಗೆ ಉದ್ದೇಶಕ್ಕೋಸ್ಕರ ಈ ಕ್ಷೇತ್ರದಲ್ಲಿ ತೀರ್ಥ ಸ್ನಾನ ಅಂತೇಳಿ ಮಾಡಿಸ್ತಾ ಇದ್ವಿ. ಈ ತೀರ್ಥ ಸ್ನಾನವನ್ನು ಮಾಡಿಸಿ 21 ದಿವಸ ನಾಗಲಿಂಗನ ಪೂಜೆ ಮಾಡಿಸೋದ್ರಿಂದ ಅವ್ರ ಆರೋಗ್ಯ ಸಮಸ್ಯೆಗಳು ಕೂಡ ಪರಿಹಾರ ಆಗ್ತೈತಿ ಅಂತೇಳಿ.
ಪರವರ ಮನೆಯ ಒಳಗೆ ನೆಲೆಗೊಂಡಿರುವಂತಹ ವೈಕುಂಠಾಧಿಪತಿಯಾಗಿರುವಂತಹ ವಿಷ್ಣುದೇವನ ಸತಿಯ ಮಾತೇ ಲಕ್ಷ್ಮೀ ದೇವಿಯನ್ನು ಸಂತಪಡಿಸುವುದಕ್ಕೋಸ್ಕರ ಮತ್ತು ತಮ್ಮ ಹೊಲದಲ್ಲಿ ನೆಲೆಗೊಂಡಿರುವಂತಹ ಶಿಲಾದವ ಮಹರ್ಷಿಯ ಮಗನಾಗಿರುವ ನಂದೇಶ್ವರನು ಮತ್ತು ರಜತಗಿರಿ ಒಡೆಯನಾಗಿರುವ ಮುಕ್ಕಣ್ಣ ಮಹಾದೇವನ ಸನ್ನಿಧಿ ಒಳಗೆ ಕೈಲಾಸದಲ್ಲಿ ಪರಶಿವನ ಸಖಿನೇತ್ರದಿಂದ ಹುಟ್ಟಿದಂತ ಮಹಾರುದ್ರನೆಂಬ ಗುಗ್ಗಳದ ಘನ ಕಾರ್ಯವನ್ನು ಕೈಗೊಂಡಿರುವರು. ಶಿವಶರಣ ಸದ್ಭಕ್ತರು ಮಾಡುತ್ತಿರುವ ಈ ಗುಗ್ಗಳವೆಂಬ ಮಹಾಘನ ಕಾರ್ಯದೊಳಗೆ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಿಂದದ್ದು ಬಂಧು ಬಳಗದವರು ಊರ ಪ್ರಮುಖರನ್ನು ಬರಮಾಡಿ ಬೆಳಗಿನ ಜಾವ ಸ್ಥಾನ ವಂದನೆಗಳನ್ನು ಮುಗಿಸಿ ಭಯ, ಭಕ್ತಿ, ಗೌರವ, ಶ್ರದ್ಧೆ, ತಾಳ್ಮೆ, ನಿಷ್ಠೆಯಿಂದ ವೀರಭದ್ರ ದೇವರಿಗೂ ಮಾತೆ ಲಕ್ಷ್ಮೀ ದೇವಿಗೂ ಮತ್ತು ಈಶ್ವರ ಮೂರ್ತಿಗೂ ಹಿಂದುಳ ಮಠಾಧಿಪತಿಗಳಿಂದ ರುದ್ರಾಭಿಷೇಕ ಪೂಜೆ ಕ್ರಿಯಾದಿಗಳನ್ನು ಮುಗಿಸಿ ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ತಾವಾಗಿ ಗಂಡುಗಲಿ ಮಹಾರುದ್ರರ ಗುಗ್ಗಳದ ಕಾರ್ಯವನ್ನು ಕೈಗೊಂಡಿರುವರು. ಈ ಕಾರ್ಯವನ್ನು ಮಾಡುವ ಈ ಸಕಲ ಸದ್ಭಕ್ತರಿಗೆ
ಶಿವನ ಒಲುಮೆಯಿಂದ ಉದಯವಾಗಿರ್ತಕ್ಕಂತಹ ನಮ್ಮ ಗುರುವೇ, ಗ್ರಾಮದ ಒಳಿತಿಗಾಗಿ, ನಾಡಿನ ಒಳಿತಿಗಾಗಿ, ಭಕ್ತರ ಕ್ಷೇಮದ ಹಿತರಕ್ಷಣೆಗಾಗಿ ಶಂಭೋ ಜ್ಯೋತಿ ಉರಿಯಿತು, ನಾವು ಮಾಡಿದ ಪಾಪವು ಕಳೆಯಿತು ಎನ್ನುವ ಹಾಗೆ ಈ ಸದ್ಭಕ್ತರು ಭಕ್ತಾದಿಗಳನ್ನ ಒಳಗೂಡಿಕೊಂಡು ಗ್ರಾಮದವರನ್ನ, ಬಂಧು ಬಾಂಧವರನ್ನೆಲ್ಲ, ಅಕ್ಕ ತಂಗಿಯರನ್ನ, ಅಣ್ಣ ತಮ್ಮಂದಿರನ್ನ ಎಲ್ಲರನ್ನ ಒಟ್ಟಾಗಿ ಕೂಡಿಕೊಂಡು ಶರಮಿಯ ಗುಗ್ಗಳದ ಕಾರ್ಯವನ್ನ ಕೈಗೊಂಡಿಹರು.
ಮಾಡುತ್ತಿರುವ ಈ ಗುಗ್ಗಳವೆಂಬ ಘನ ಕಾರ್ಯದೊಳಗೆ ಹಿಂದುಳ ಗುಗ್ಗಳದ ಕೊಡಗಳ ಪುಟು ಮಾಡುವುದಕ್ಕೆ ಹರನೇ ತಮ್ಮಪ್ಪಣೆಯಾಗಬೇಕು. ಗುಗ್ಗಳ ಪುಟು ಮಾಡಕ್ ಸಾರ್ವಜನಿಕರದ ಅಪ್ಪಣೆ ಏನ್ರಿ? ಗಜರಾಜನ
ಹರ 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 ಮಹಾದೇವ ಎನ್ನುತ್ತಿಹರು. ಏಳು ಏಳು ಎನ್ನುತ್ತ ಬೆಳಗಾವಿ.
ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತಾ ಗೌರಿ, ಪ್ರಭಾತೆ ಕರದರ್ಶನ. ಇದೇ ಈ ಭೂಲೋಕದಲ್ಲಿ ಕೊಲೆ, ಸುಲಿಗೆ, ದಗ, ವಂಚನೆ, ಮೋಸ, ಅತ್ಯಾಚಾರ ತಾಂಡವಾಡುತ್ತಿರುವ ಸಂದರ್ಭದಲ್ಲಿ ವೈಕುಂಠಾಧಿಪತಿಯಾಗಿರ್ತಕ್ಕಂತಹ ಶ್ರೀಮನ್ನಾರಾಯಣ ಮಡದಿಯಾಗಿರ್ತಕ್ಕಂತಹ ಲಕ್ಷ್ಮೀ ಮಾತೆಯು ವೈಕುಂಠವನ್ನೇ ತಾವಿಟ್ಟವಳಾಗಿ ಇದೇ ಈ ಭೂಲೋಕದಲ್ಲಿ ಜಗಜಯಿಸುವ ಭರತ ಖಂಡದಿ ಕರ್ನಾಟಕ ರಾಜ್ಯದಲ್ಲಿ ಶಿವಮೊಗ್ಗ ಜಿಲ್ಲಾ ಶಿಕಾರಿಪುರ ತಾಲೂಕು ಕಾನಹಳ್ಳಿ ಎಂಬ ಸುಕ್ಷೇತ್ರಕ್ಕೆ ತಾವಂದವಳಾಗಿ ಇದೇ ಯಾವ ಸುಕ್ಷೇತ್ರವನ್ನ ಭೂ ಕೈಲಾಸವನ್ನಾಗಿ ಮಾಡಬೇಕೆಂದು ತಿಳಿದುಕೊಂಡಂತಹ ಲಕ್ಷ್ಮೀ ಮಾತೆಯು ಇಲ್ಲಿಯೇ ಸಹ ನೆಲೆಗೊಂಡವಳಾಗಿ ಇದೇ ಸದ್ಭಕ್ತರು ಬಿದ್ದು ಬೇಡಿದ ಕಾಲಕ್ಕೆ ಇದೇ ಯಾವ ಗ್ರಾಮ ಸದ್ಭಕ್ತರಿಗೆ ಕಾಲ ಕಾಲಕ್ಕೆ ಆಯುರಾರೋಗ್ಯ ಭೋಗ ಭಾಗ್ಯ ಶ್ರೀ ಸಂಪತ್ತನ್ನೇ ಕೊಟ್ಟು ತ್ರಿಕಾಲದಲ್ಲಿ ಎಡಬಿಡದೆ ಕಾಯುವಂತ ಲಕ್ಷ್ಮೀ ಮಾತೆಯ ಪಾದಪದ್ಮಗಳಿಗೆ ನಮೋ ನಮಃ.
ಶಿಕಾರ್ಪುರ ತಾಲೂಕು ಉಡುಗಣಿ. ನಾವು ಇಲ್ಲಿಗೆ ಬಂದಮೇಲೆ ನಮಗೆ ಭಾಳ ಅನುಕೂಲ ಆಗೈತಿ. ನಾವು ಬರೋಕತ್ತಿಗೆ 3 ವರ್ಷ ಆಯಿತು. ನಮಗೆ ಭಾಳ ಅನುಕೂಲ ಆಗೈತಿ. ಭಾರಿ ಕಷ್ಟ ಕಣ್ಣೀರ ಕೈ ತೊಗೊಂಡಿದ್ವಿ. ಹಂಗಾಗಿ ನಮಗೆ ಅನುಕೂಲ ಆಗೈತಿ. ನಾವೆಲ್ಲ ಬಂದೀಗ ಚೆನ್ನಾಗಿ ನಡ್ಕೊತಾ ಇದ್ದೀವಿ. ಇಲ್ಲಿ ಬಂದಮೇಲೆ ನಮಗೆ ಭಾಳ ಒಳ್ಳೇದಾಗೈತಪ್ಪ. ನಾವು ಕಷ್ಟ ಇತ್ತು ರೀ, ನಮಗೆ ಭಾಳ ಕಷ್ಟ ಇತ್ತು. ಭಾಳ ಕಷ್ಟದಾಗ ಅನುಭವ್ಸಿದ್ವಿ. ನಾವು ಇಲ್ಲಿ ಬಂದು ದೇವರಿಗೆ ಲಕ್ಷ್ಮಮ್ಮಗೆ ನಡ್ಕೊಂಡ್ಮೇಲೆ ನಮಗೆ ಭಾಳ ಅನುಕೂಲ ಆಗೈತೆ ರೀ. ನಮ್ಮ ಮನೆಗೆ ಭಾಳ ಏನು ಕಷ್ಟ ಆಗಿತ್ತು ನಮಗೆ, ಅದು ಬೇಡ್ಕೊಂಡಿದ್ವಿ. ನಮಗೆ ಕಷ್ಟದಾಗೆ ಭಾಳ ಕಣ್ಣೀರ ಕೈ ತೊಗೊಂಡಿದ್ವ. ಹಂಗಾಗಿ ಅಮ್ಮಗೆ ಬಂದು ಬೇಡ್ಕೊಂಡ್ವಿ. ಅವಾಗಿಂದ ನಮಗೆ ಭಾಳ ಅನುಕೂಲ ಆಯ್ತು. ಅವಾಗಿಂದನೂ ನಾವು ಬಿಟ್ಟಿಲ್ಲ, ನಮ್ಮ ಮಗ ನಾವು ಬಂದೇ ಬರ್ತೀವಿ.
ಇವರು 3 ವರ್ಷದಿಂದ ಈ ದೇವಸ್ಥಾನಕ್ಕೆ ನಡ್ಕೊಳ್ತಾ ಇದ್ದು, ಇವ್ರ ಮಕ್ಕಳ ಮಗಗೆ ಇವರಿಗೆ ಎಲ್ಲರಿಗೂ ಕೂಡ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ತಾ ಇರೋದ ಕಾರಣಕ್ಕೆ ಪ್ರತಿ ವಾರನೂ ಕೂಡ ದೇವಿ ದೇವಸ್ಥಾನಕ್ಕೆ 2,000 ರಿಂದ 3,000 ರೂಪಾಯಿ ಹೂವು ತಂದು ಕೊಡ್ತಿದ್ದಾರೆ. ಇವತ್ತು ದೇವಿ ಉತ್ಸವ ಇರೋಂಥ ಕಾರಣಕ್ಕೋಸ್ಕರ ಒಂದು 6,000 ರೂಪಾಯಿ ಹೂ ತಂದು ಕೊಟ್ಟಿದ್ದಾರೆ. ಹಾಗಾಗಿ ಪ್ರತಿ ವಾರ ಇವರು ಇಂತಿಷ್ಟು ಅಂತ ಹೇಳ್ತಿಲ್ಲ, ಅವ್ರ ಮಗಗೆ ಅಷ್ಟು ಎಷ್ಟು ತೃಪ್ತಿ ಆಗ್ತದೋ ಅಷ್ಟು ಹೂವನ್ನು ತಗೊಂಬಂದು ದೇವಿಗೆ ಅರ್ಪಿಸ್ತಾ ಇದ್ದಾರೆ. ಮಾಡೋದು ಮಾತ್ರ ಬರೀ ಸೊಪ್ಪಿನ ವ್ಯಾಪಾರ, ಒಂದು ರೈತಾಪಿ ಕೆಲಸ. ಅವ್ರಿಗೆ ಅಷ್ಟೊಂದು ಒಳ್ಳೇದಾಗಿದೆ ಇವತ್ತು, ಹೌದಿಲ್ಲಮ್ಮ?
ಹೌದು ರೀ,
ಭಾಳಷ್ಟು ಒಳ್ಳೇದಾಗಿರೋದ್ರಿಂದ ದೇವಿಗೆ ಎಷ್ಟು ತೃಪ್ತಿಯಾಗಷ್ಟು ಹೂವು ಅಂತಂದು ಕೊಡ್ತಿದ್ದಾರೆ. ನಾವು ದೇವಸ್ಥಾನಕ್ಕೆ ಬರೀ ದುಡ್ಡು ಕಾಣಿಕೆ ಕೊಡುವಂಥದ್ದು ಅಷ್ಟೇ ಮುಖ್ಯ ಅಲ್ಲ, ದೇವಿಗೆ ಏನು ಇಷ್ಟ ಆಗಿರುತ್ತೋ ಅದನ್ನು ಕೊಡುವಂಥದ್ದು ಭಾಳ ಮುಖ್ಯ ಆಗಿರ್ತದೆ. ಹಾಗಾಗಿ ದೇವಿಗೆ ಹೂವು ಅಂದರೆ ಭಾಳ ಇಷ್ಟ ಅಂತೇಳಿ, ಹಾಗಾಗಿ ಇಲ್ಲಿ ಬಂದು ಹೂವನ್ನು ಕೊಟ್ಟೋದ್ರಿಂದ ಭಾಳಷ್ಟು ಒಳ್ಳೇದಾಗ್ತದೆ ಅಂತೇಳಿ.
ಅವನಿಗೆ ಅನುಕೂಲ ಆಗಿತ್ತು. ಆ ಹೂವು ಹಾಕಿ ಅಮ್ಮಕ್ಕೆ ಕೊಟ್ಟ ಮೇಲೆ ಅವ್ನಿಗೆ ಭಾಳ ತೃಪ್ತಿ ಆಗ್ತೈತಾ. ಹಂಗಾಗಿ ಅಮ್ಮಗೆ ಅವನಿಗೇನು ಕೊಡೋಕ್ಕೂ ಇದು ಬರಲ್ಲ, ಬರೀ ಹೂವನ್ನೇ ಒಂದು ಯಾವ ದೇವ್ರಿಗೆ ಕೊಡೋದಾಗಲಿ ಅವ್ನು ಹೂವನ್ನೇ ಒಂದು ಆರೋಗ್ಯದಿಂದ ಕೊಡೋದು ಅವ್ನ ಮನಸ್ಸಿಂದ. ನಾವು ರಾಘವೇಂದ್ರ ಮಠಕ್ಕೂ ಅಷ್ಟೇ, ಅವನು ತೇರಿನ ದಿವಸ ಅವನು ಹೂವನ್ನೇ ಬರೀ ಹೂವಿನ ಅಲಂಕಾರನೇ ಮಾಡೋದು ಅಮ್ಮಗೆ. ಈ ಲಕ್ಷ್ಮಮ್ಮಗೆ ಅಷ್ಟೇ, ಅವನು ಇವತ್ತೇನಾರ ಅವ್ನ ಮನಸ್ಸಿನಾಗ ಹೂವಿನ ಕೊಡಬೇಕು ಅಂತ ಬಂದರೆ ಅದೆಷ್ಟರೇ ಆಗಿರಲಿ ಖರ್ಚು, ಆ ಅಮ್ಮಗೆ ತೃಪ್ತಿ ಆಗಂಗೆ ಹೂವು ತಂದು ಕೊಟ್ಟು ಹೋಕಾನ ಅವನು. ಅವ್ನ ಕೈಯಿಂದ ಏನೂ ಕೊಡಲ್ಲ, ಹೂವು ಅಷ್ಟೇ ಅವ್ನು ಕೊಡೋಕ್ಕಾಗದು.
ಸೋಮಾಚಾರಕ್ಕೆ ಕಾರ್ಯವನ್ನಿಟ್ಟುಕೊಂಡ ದಕ್ಷ ಪ್ರಜಾಪತಿಯು 62 ಮಂದಿ ಹೆಣ್ಣು ಮಕ್ಕಳು ಮತ್ತು ಅಳಿಯಂದಿರನ್ನು ಮಾಲೆಯ ಮುಖಾಂತರ ಬರ ಆ ಜಗತ್ತೊಡೆಯ ಕುಬೇರನ ಗೆಳೆಯ ಶ್ರೇಷ್ಠಾಳಿಯ ಕಲರುದ್ರ ಮಹಾ ಈಗೆಂದೇ ದಕ್ಷಪುರಿ ಎಂಬ ಪಟ್ಟಣಕ್ಕೆವಾಗಿ ನಿನ್ನ ಮಾತೆಯಾದ ದ್ರಾಕ್ಷಾಳಿಗೆ ಬರುವ ರುದ್ರ ವಿಭಾಗವನ್ನು ಕೇಳು. ದಕ್ಷ ಕೊಟ್ಟರೆ ಸರಿ.
ಬ್ರಹ್ಮ.
ಅಜ್ಜನಾದ ದಕ್ಷ ಬ್ರಹ್ಮ, ನಿಮಗೆ ಕೊಡಬೇಕಾದ ರುದ್ರ ಭಾಗದ ಭಾಗವನ್ನು ಕೊಡುವೆ ಅಥವಾ ಎನ್ನ ಕೂಡ ಯುದ್ಧವನ್ನು ಮಾಡುವೆ.
ದೇವ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮಃ. ಸ್ವಯಂ ವೈ ಶ್ರವಣಾಯ ಕೋರ್ಮಃ ಸಮೇಕಮಾಂ ಕಾಮಕಾಂ ಮಾಹಮ್ಯಂ ಕಾಮೇಶ್ವರ ಶ್ರವಣನಾಥ ವೈ ಶ್ರವಣಾಯ ಮಹಾದೇವ. ಶ್ರೀಮದ್ ಜಗದ್ಗುರು ರೇಣುಕಾಚಾರ್ಯ ಮಹಾರಾಜ್ ಕೆ, ಶ್ರೀಮದ್ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೆ, ವೀರಭದ್ರೇಶ್ವರ ಮಹಾರಾಜ್ ಕೆ, ಆಂಜನೇಯ ಸ್ವಾಮಿ ಮಹಾರಾಜ್ ಕೆ, ಬಸವೇಶ್ವರ ಮಹಾರಾಜ್ ಕೆ, ಲಕ್ಷ್ಮೀ ದೇವಿ ಮಾತಾ ಕೆ ಜೈ. ಮಂಗಳಂ.
ಯೂಟ್ಯೂಬಲ್ಲಿ ನೋಡಿ ನನಗೆ ಇದನ್ನು ನೋಡಿ ನಾನು ಒಬ್ರು ನಮ್ಮ ಕಾಂಟ್ರಾಕ್ಟ್ರು ಒಬ್ರಿಗೆ ಹೇಳೋದಕ್ಕೆ ಜಾಗ ಕರ್ಕೊಬಂದು ತೋರಿಸಿದ್ರು. ಇದು 5ನೇ ವಾರ ನಾನು ಬಂದಿರೋದು. ಕಳಸದ ಕಾಯೆಲ್ಲ ತೊಗೊಂಡೋಗಿ ಇಟ್ಕೊಂಡು ನಾನು ಪೂಜೆ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿದೆ. ನಾನು ಬರಬೇಕು ಅಂತಲೇ ನಾನು ರಜಾ ಮಾಡಿ ಬಂದಿದ್ದೀನಿ. ಮಗನಿಗೋಸ್ಕರ ನಾನು ಬಂದಿದ್ದು, ನನ್ನ ಮನೆ ಮಗನಿಗೆ. ಮಗನೂ ಪರವಾಗಿಲ್ಲ, ಹೇಳಿದ್ದು ಅನ್ನೆಲ್ಲ ಕೇಳ್ತಾ ಇದ್ದಾನೆ. ಇನ್ನೂ ಒಂದು ಸ್ವಲ್ಪ ಕೆಲಸ ಆಗಬೇಕು, ಅಮ್ಮನ ನಂಬಿದ್ದೀನಿ, ನಾನು ಕೈ ಬಿಡಲ್ಲ ಅಂದ್ಕೊಂಡು ಬಂದಿದ್ದೀನಿ. ಬರ್ತಾ ಇರ್ತೀನಿ. ತುಂಬ ಕಡೆ ಹೋಗಿದ್ದೆ, ಆದರೆ ಪರವಾಗಿಲ್ಲ, ಇಲ್ಲಿ ನಾನು ಬಂದೆ ಹೋದ್ಮೇಲೆ ನನಗೆ ಚೆನ್ನಾಗಿ ಅನಿಸಿದೆ. ಒಂದು ಮನೆದೊಂದು ಒಂದು ಸ್ವಲ್ಪ ಪ್ರಾಬ್ಲಮ್ ಇತ್ತು, ಒಂದು ಮಗಂದೊಂದು ಪ್ರಾಬ್ಲಮ್ ಇತ್ತು. ಪರವಾಗಿಲ್ಲ, ಚೆನ್ನಾಗಾಗಿದೆ. ಆಮೇಲೆ ನನಗೆ ಆರೋಗ್ಯ ಒಂದು ಸ್ವಲ್ಪ ಸುಸ್ತಾಗೋದು ತುಂಬಾ, ಈಗ ಪರವಾಗಿಲ್ಲ, ಒಂಥರ ನೆಮ್ಮದಿಯಾಗಿದೆ ಮನಸ್ಸೆಲ್ಲ. ಬರೋರೆಲ್ಲ ನಂಬಿಕೆ ಇಟ್ಕೊಂಡೇ ಬರಬೇಕು ಸರ್. ತುಂಬ ಕಡೆ ಎಲ್ಲರಿದೆ ನಂಬಿಕೆ, ನಮ್ಮ ನಂಬಿಕೆ ಇದ್ದರೆ ಮಾತ್ರ ಅದೇನು ಬೇಕಾದ್ರೂ ತಾಯಿ ನೆರವೇರಿಸ್ತಾಳೆ. ನಮಗೆ ಫಸ್ಟ್ ನಂಬಿಕೆ ಇರಬೇಕು. ಫಸ್ಟ್ ಒಂದು ಸಲ ಎರಡು ಸಲ ಬಂದೋದ್ರೆಲ್ಲ ಅವ್ರು ಹೇಳಿದ್ದು ನಾವು ಮಾಡಿದ್ರೆ ಚೆನ್ನಾಗಿದೆ. ನನಗೆ ಒಂದು ಸಲ ನಮ್ಮ ಗ್ರಾಮ ದೇವತೆ ನನ್ನ ಗಂಡನ ಮನೆ ಊರು ಬಿಟ್ಟು ಬಂದಮೇಲೆ ಪಕ್ಕದಲ್ಲಿ ದೇವಸ್ಥಾನ ಇತ್ತು, ಅದೆಲ್ಲೂ ಇರಲಿಲ್ಲ. ಇವ್ರು ಹೇಳಿದ್ಮೇಲೆ ನನಗೆ ಅದೊಂದು ಖುಷಿ ಇದೆ. ಅದೊಂದು ಕೆಲಸ ನಾನು ಅಮ್ಮನ ಪೂಜೆ ಮಾಡಬೇಕು. ಒಂದು ಕಳಸದ ಕಾಯಿ ಪೂಜೆ ಮುಗಿಸಿದ್ಮೇಲೆ ನಾನು ಅಮ್ಮನ್ನ ಅದೊಂದು ಪೂಜೆ ಮಾಡ್ತೀನಿ. ನನಗೆ ಅವ್ರು ಹೇಳಿದೆಲ್ಲ ಸರಿ ಇತ್ತು, ಚೆನ್ನಾಗಿತ್ತು.
ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.